ಇವತ್ತು ರಾತ್ರಿ ಮಲ್ಗೋಕ್ ಮೊದಲು ಹನ್ನೆರಡು ಹದಿನೈದು ನಿಮಿಷ ಕಳೀರಿ. ನೀವು ಈ ದೇಹವಲ್ಲ, ಈ ಮನಸ್ಸು ಅಲ್ಲ ಅನ್ನೋದನ್ನ ಜ್ಞಾಪಿಸ್ಕೊಳ್ತಾ ಹಾಗೆ ಮಲಗಿಕೊಂಡು ಜ್ಞಾಪಿಸ್ಕೊಳ್ಳಿ. ಈ ದೇಹ ನಿಜಕ್ಕೂ ನೀವಲ್ಲ. ಈಗ ನೀವು ಹೊಂದಿರೋ ಈ ದೇಹ ಕ್ಷಣ ಮಾತ್ರದ ಆಹಾರ ಮತ್ತು ಮಣ್ಣು ಅಲ್ವಾ?
Hello?
ನನ್ನ ದೇಹ ಏನಿದೆಯೋ ಅದು ನಾನಲ್ಲ. ನಾನು ಅಂದುಕೊಂಡಿರೋ ನನ್ನ ಮನಸ್ಸು ನಾನಲ್ಲ. ಸದ್ಯಕ್ಕೆ ನಂದೇ ಬಳಕೆ ಮಾಡೋಕ್ಕೆ, ಆದರೆ ನಿಜಕ್ಕೂ ಅದು ನಾನಲ್ಲ. ನಿಮಗೆ ಮಾಡೋಕ್ಕೆ ಆಗ್ಲಿಲ್ಲ ಅಂದ್ರೆ ಅದನ್ನ ಉಸಿರಿನೊಂದಿಗೆ ಜೋಡಿಸಿ. ಉಸಿರೆಳೆದುಕೊಳ್ತಾ ನಾನು ದೇಹವಲ್ಲ, ಉಸಿರು ಬಿಡ್ತಾ ನಾನು ಈ ಮನಸ್ಸು ಅಲ್ಲ. ಮಲಗಿಕೊಂಡು ಹನ್ನೆರಡು ನಿಮಿಷ ಮಾಡಿ ಇದನ್ನ. ನಿದ್ದೆಗೆ ಜಾರೋ ಕೊನೆ ಕ್ಷಣದವರೆಗೆ. ಜಾಗರೂಕತೆಯಿಂದ ನಿದ್ದೆಗೆ ಜಾರುವ ಆ ಕ್ಷಣದಲ್ಲೂ ಕೂಡ ನೀವು ಅರಿವಿನಿಂದಿದ್ರೆ ನಾನು ಈ ದೇಹವಲ್ಲ, ನಾನು ಈ ಮನಸ್ಸು ಅಲ್ಲ ಅಂತ ನನ್ನ ನಂಬಿ ಗಮನಾರ್ಹವಾದದ್ದು ಏನೋ ಒಂದು ಆಗತ್ತೆ.